ಎಲ್ರಿಗೂ ನಮಸ್ಕಾರ, ಮಾತೆರಿಗ್ಲ ನಮಸ್ಕಾರ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ನಿಮ್ಮೆಲ್ರಿಗೂ ಧನ್ಯವಾದ ಅಂತ ಹೇಳ್ತಾ ಇದ್ದೀನಿ. ಏರು ಮಾತ ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದಾರ ನಿಕ್ಲೆ ಮಾತ ಎನ್ನ ನಮಸ್ಕಾರ ಪನ್ನೊಂದಲ್ಲೇ. ಹಾಗೆಯೇ ಇವತ್ತು ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆ 3ರ ಬಗ್ಗೆ ತಿಳ್ಕೊಳ್ಳುವಂತಹ ಸಮಯ. ಇವತ್ತು ಸಂಖ್ಯೆ 3, 12, 21 ಹಾಗೂ 30 ಈ ಸಂಖ್ಯೆಯಲ್ಲಿ ಜನಿಸಿದವರ ಅಧಿಪತಿ ಗುರು ಆಗಿರ್ತಾರೆ. ಅದೇ ರೀತಿ ಯಾರ ಮನಸತ್ವದ ಸಂಖ್ಯೆ, ಅದೃಷ್ಟದ ಸಂಖ್ಯೆ ಅಥವಾ ನಾಮ ಸಂಖ್ಯೆ, ಈ ಸಂಖ್ಯೆಗಳು ಇವರ ಇಷ್ಟರಲ್ಲಿ ಯಾರ್ದಾದ್ರೂ ಸಂಖ್ಯೆ 3 ಬಂದ್ರೆ ಇದು ಕೂಡ ಇವರ ಅಧಿಪತಿ ಕೂಡ ಗುರುವಾಗಿರ್ತಾರೆ. ಗುರು ಅನ್ನೋದು ಗ್ರಹಗಳಲ್ಲಿಯೇ ಅತಿ ದೊಡ್ಡ ಗುರು, ಸ್ವಪ್ರಕಾಶಕ. ಸೂರ್ಯನಿಂದ ಪಡೆಯುವ ಶಕ್ತಿಗಿಂತ ಅಧಿಕ ಶಕ್ತಿಯನ್ನ ನೀಡುವಂತಹ ಗ್ರಹ ಸ್ವಪ್ರಕಾಶಕ ಗುರು. ಗುರು ತನ್ನ ಜನರಿಗೆ ಚುರುಕಾಗಿ ಕೆಲಸ ಮಾಡುವಂಥದ್ದು, ಶಿಸ್ತಿನ ಸಿಪಾಯಿಗಳನ್ನಾಗಿ ಮಾಡ್ತಾನೆ. ಗುರುವಿನ ಉದ್ದೇಶ ಏನಂದ್ರೆ ಸರಳ ಜೀವನ ಮತ್ತು ಆಧ್ಯಾತ್ಮಿಕ ಚಿಂತನೆ. ಇದೇ ಸಂಖ್ಯೆ 3ರಲ್ಲಿ ಜನಿಸಿದವರ ಒಂದು ಚಿಂತನೆ, ಸರಳ ಗುರಿಯಾಗಿರುತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಸಂಖ್ಯೆ 12ರಂದು ಯಾರೆಲ್ಲ ಜನಿಸಿರ್ತೀರೋ ಇವರು 3, 12, 21 ಹಾಗೂ 30 ಇಷ್ಟು ಸಂಖ್ಯೆಗಳಲ್ಲಿ 12ನೆಯವರು ತುಂಬಾ ಅದೃಷ್ಟವಂತರು. ಇವರಿಗೆ ಎಲ್ಲಾ ರೀತಿಯ ನೆರವುಗಳು ಸಿಗುತ್ತೆ, ಜನರ ಬೆಂಬಲ ಇರುತ್ತೆ, ಅಧಿಕಾರ ವರ್ಗದವರಿಂದ ಕೂಡ ಬೆಂಬಲ ಇರುತ್ತೆ. ಸಂಖ್ಯೆ 3ರಷ್ಟು ಕಷ್ಟವನ್ನ ಪಡಬೇಕಾಗಿಲ್ಲ. ಹಾಗೆ ಸಂಖ್ಯೆ 12ನೆಯವರು ತುಂಬಾ ಅದೃಷ್ಟಶಾಲಿಗಳು. ಇನ್ನು ಮನಸತ್ವದ ಸಂಖ್ಯೆ ಇವರ ಸ್ವಭಾವಗಳು ನೋಡೋಣ. ಗುರು ಅಂದ್ರೆ ಉಪಾಧ್ಯಾಯರ ಹಾಗೆ, ನಮಗೆ ಪಾಠ ಹೇಳಿಕೊಡುವಂತಹ ಉಪಾಧ್ಯಾಯರ ಹಾಗೆಯೇ ಗುರು ಕೂಡ ಕೆಲಸ ಮಾಡುವಂಥದ್ದು. ಈ ಗುರುವನ್ನು ವಾಚಸ್ಪತಿ ಅಂತ ಕೂಡ ನಾವು ಕರೆಯುತ್ತೇವೆ. ಇನ್ನ ಗುರುವ ಮದುವೆ ಕಾರಕ ಕೂಡ ಹೌದು. ಹೆಣ್ಣಿನ ಸ್ತ್ರೀ ಜಾತಕದಲ್ಲಿ ಈ ಗುರುಬಲ ಹೀನವಾಗಿದ್ರೆ ಅಥವಾ ಒಳ್ಳೇದಿದ್ರೆ ಗಂಡನ ವರ್ತನೆ, ಆಮೇಲೆ ಗೌರವ, ಅಭಿವೃದ್ಧಿ ಎಲ್ಲ ಈ ಜಾತಕದಲ್ಲಿ ಗುರುವಿನ ಈ ಬಲಹೀನ ಕಾಲ ಮತ್ತು ಒಳ್ಳೆಯ ಕಾಲ ನೋಡಿ ಜ್ಯೋತಿಷ್ಯರು ನಮ್ಗೆ ತಿಳಿಸ್ಕೊಡ್ತಾರೆ. ಗುರುವಿನ ಬಲ ಇಲ್ಲದೆ ಹೋದ್ರೆ ಮದುವೆ ಕೂಡ ಬಹಳಷ್ಟು ಲೇಟ್ ಆಗುವಂತಹ ಸಾಧ್ಯತೆಗಳಿವೆ. 3ರ ವ್ಯಕ್ತಿಗಳು ತುಂಬಾ ಆಕಾಂಕ್ಷೆಯುಳ್ಳವರಾಗಿರ್ತಾರೆ. ತಮ್ಮ ಲೌಕಿಕ ಪ್ರಪಂಚದಲ್ಲಿ ಎಲ್ಲರಿಗಿಂತ ಮುಂದೆ ಇರ್ಲಿಕ್ಕೆ ತುಂಬಾ ಇಷ್ಟಪಡ್ತಾರೆ. ಜೀವನದಲ್ಲಿ ಏನಾದ್ರೂ ಒಂದು ವಿಶೇಷವಾದದ್ದನ್ನು ಸಾಧಿಸ್ಕೊಂಡು ತಮ್ಮ ಹೆಸರನ್ನು ಉಳಿಸ್ಕೊಳ್ಬೇಕು ಅನ್ನುವಂತಹ ತವಕದಲ್ಲಿರ್ತಾರೆ ಸಂಖ್ಯೆ 3ರವರು. ವಿಶೇಷವಾಗಿ ಏನಾದ್ರೂ ಒಂದು ಕಷ್ಟಪಟ್ಟು ಪರಿಶ್ರಮದಿಂದ ಒಂದು ಯಾವುದಾದ್ರೂ ಒಂದು ಕೆಲಸವನ್ನ ಮಾಡಬೇಕು, ಇದರಿಂದ ನನ್ನ ಹೆಸರು ಉಳಿಬೇಕು ಅನ್ನೋಂತಹ ತವಕ ಸಂಖ್ಯೆ 3 ಮನಸತ್ವದ ಸಂಖ್ಯೆ 3 ಅದೃಷ್ಟದ ಸಂಖ್ಯೆ ಆಗಿರ್ಬೋದು, ಹೆಸರಿನ ನಾಮ ಸಂಖ್ಯೆ ಆಗಿರ್ಬೋದು. ಹೀಗೆ ಈ ಎಲ್ಲಾ ಸಂಖ್ಯೆಗಳಲ್ಲಿ ಸಂಖ್ಯೆ 3 ಬಂದ್ರೆ ಇವರೆಲ್ಲರೂ ಹೀಗೆ ಹಾತೊರಿತಾ ಇರ್ತಾರೆ, ಶ್ರಮಜೀವಿಗಳಾಗಿರ್ತಾರೆ. ಸಂಖ್ಯೆ 3ರಲ್ಲಿ ಜನಿಸಿದವರು ಶ್ರಮಜೀವಿಗಳಾಗಿರ್ತಾರೆ, ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅವರ ಅರ್ಧ ಜೀವನ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಎಲ್ಲದಕ್ಕೂ ಕೂಡ ಸ್ವಲ್ಪ ಕಷ್ಟ ಪಡಬೇಕಾಗುತ್ತೆ, ಹೋರಾಟ ಮಾಡಬೇಕಾಗುತ್ತೆ. ಇಂತಹ ಅನಿವಾರ್ಯ ಸಂಗತಿಗಳು ಸಂಖ್ಯೆ 3ರ ಜೀವನದಲ್ಲಿ ಬರುತ್ತೆ. ಆದ್ರೆ ಜೀವನದ ಇನ್ನರ್ಧ ಭಾಗ ಅವರಿಗೆ ತುಂಬಾ ಅಭಿವೃದ್ಧಿಯನ್ನ ಕೊಡುತ್ತೆ. ಸಂಖ್ಯೆ 3ರವರು ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಕಾರಣ ಗುರು ಆಗಿರೋದ್ರಿಂದ, ಗುರುವಿನ ಸಂಖ್ಯೆ ಆಗಿರೋದ್ರಿಂದ ತಾನು ಎಲ್ಲರಿಗಿಂತ ದೊಡ್ಡವರಂತಾನೆ ಇವರು ತಿಳ್ಕೊಳ್ಳೋದು. ನನಗೆ ಜ್ಞಾನ ಇದೆ, ಕೆಲಸ ಗೊತ್ತಿದೆ, ಮಾತು ಗೊತ್ತಿದೆ, ಆಮೇಲೆ ನಯ, ನಡತೆ, ಸ್ಪಷ್ಟತೆ ಎಲ್ಲದರ ಅರಿವಿದೆ ಅಂತ ಹೆಚ್ಚಾಗಿ ಸಂಖ್ಯೆ 3ರವರು ತಿಳ್ಕೊಳ್ಳೋದ್ರಿಂದ ಇವರು ಯಾರ ಕೈ ಕೆಳಗೂ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಪಡ್ತಾರೆ. ಇವರಿಗೆ ಇಷ್ಟ ಇರೋದಿಲ್ಲ, ಆದ್ರೆ ಅನಿವಾರ್ಯತೆ ಇರೋದ್ರಿಂದ ಇವರು ಕೆಲಸ ಮಾಡ್ಲೇಬೇಕಾಗುತ್ತೆ. ಅದನ್ ಬಿಟ್ಟು ಇವರು ಸ್ವತಂತ್ರ ಜೀವಿಗಳು, ತಾವೇ ಇನ್ನು 10 ಜನರಿಗೆ ಕೆಲಸ ಕೊಡ್ಬೇಕು ಅನ್ನುವಂತಹ ಮನಸ್ಥಿತಿ ಸಂಖ್ಯೆ 3ನೇವರಲ್ಲಿ ಇರುತ್ತೆ. ಹಾಗಾಗಿ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಅಧಿಕಾರಿಯಾಗಿ ಮೆರೆಯಬೇಕು ಅನ್ನುವಂತಹ ಆಸೆ ಇರುತ್ತೆ. ಇಲ್ಲಾಂದ್ರೆ ತನ್ನದೇ ಆದ ಕಚೇರಿಯಲ್ಲಿ, ತಾನೇ ನಡ್ಸ್ಕೊಂಡು ಬರ್ತಿರೋ ಕಚೇರಿಯಲ್ಲಿ ನಾನೇ ಒಂದು ಅಧಿಕಾರಿ ಆಗಿರ್ಬೇಕು ಅಥವಾ ನಾನೇ ಯಜಮಾನ ಆಗಿರ್ಬೇಕು ಅಂತ ಹೆಚ್ಚಾಗಿ ಸಂಖ್ಯೆ 3ರವರು ಬಯಸ್ತಾರೆ. ಇನ್ನು ಸಂಖ್ಯೆ 3ನೇವರು ಮೂಲತಃ ವಾಗ್ಮಿಗಳು ಮತ್ತು ಬೋಧಕರು ಆಗಿರೋದ್ರಿಂದ ಇವರು ಸಲಹೆಗಾರರಾಗಿ ಅಥವಾ ಪ್ರಾಚಾರ್ಯಕರರಾಗಿ ಅಥವಾ ಬರಹಗಾರರಾಗಿಯೂ ಕೂಡ ಆಗುವಂತಹ ಸಾಧ್ಯತೆ ಇರುತ್ತೆ. ಇವರು ವಾಗ್ಮಿಗಳಾಗಿರೋದ್ರಿಂದ, ಬೋಧನಾಗಾರರಾಗಿರೋದ್ರಿಂದ ಇವರಿಗೆ ಮಾತನಾಡೋದು ತುಂಬಾ ಸುಲಭ, ಮಾತನಾಡಿದಷ್ಟೇ ಬರೆಯೋದು ಕೂಡ ಸುಲಭ. ಬರವಣಿಗೆ ಇವರಿಗೆ ಹುಟ್ಟಿನಿಂದ ಬಂದಂತಹ ಬಳುವಳಿ ಅಂತಾನೆ ಹೇಳ್ಬೋದು. ಹೆಚ್ಚಿನವರು ಸಂಖ್ಯೆ 3ನಲ್ಲಿರುವವರೇ ಹೆಚ್ಚಾಗಿ ಬರೆಯುವ ಆಸಕ್ತಿ, ಓದುವ ಆಸಕ್ತಿ ಉಳ್ಳವರಾಗಿರ್ತಾರೆ. ಇನ್ನು ಸಂಖ್ಯೆ 3ರವರು ಹೆಚ್ಚಾಗಿ ಸಂಪ್ರದಾಯಸ್ಥರಾಗಿರ್ತಾರೆ. ಇದರಿಂದ ಧರ್ಮದಲ್ಲಿ ಇವರಿಗೆ ಬಹಳಷ್ಟು ಅಭಿವೃದ್ಧಿ ಇರುತ್ತೆ. ಧರ್ಮದಲ್ಲಿ ಇವರಿಗೆ ಬಹಳಷ್ಟು ಅಭಿರುಚಿ ಇರೋದ್ರಿಂದ ಇವರು ಯಾವುದೇ ಕ್ಷೇತ್ರದಲ್ಲಿರ್ಲಿ, ಏನೇ ಕೆಲಸ ಮಾಡ್ತಿರ್ಲಿ, ಆ ಕೆಲಸಕ್ಕೆ ಯಾವ ರೀತಿಯ ನ್ಯಾಯ ಸಲ್ಲಬೇಕು, ಅವರಿಂದ ಅದು ಎಷ್ಟು ಅದಕ್ಕೆ ಪರಿಪೂರ್ಣತೆ ಇರಬೇಕು ಅಂತ ಅವ್ರಿಗಿರುತ್ತೋ ಅಷ್ಟೆಲ್ಲ ಕಾರ್ಯಗಳನ್ನು ಅವರು ಮಾಡ್ತಾರೆ. ಇವರ ನಡತೆ, ವಿನಯ, ಸ್ಪಷ್ಟತೆ, ಸತ್ಯ, ಇದರಿಂದ ಜನರ ಮನಸ್ಸನ್ನ ಇವರು ಗೆಲ್ತಾರೆ. ಇವರು ಯಶಸ್ಸನ್ನ ಆಶಿಸಿ ಗಳಿಸ್ಕೊಳ್ತಾರೆ. ಇವರಿಗೆ ಅದು ಬೇಕಿರುತ್ತೆ, ಹಾಗೆಯೇ ಕಷ್ಟಪಟ್ಟು ಇವರು ಗಳಿಸ್ಕೊಳ್ತಾರೆ. ಆದ್ರೆ ಜೀವನದ ಅರ್ಧ ಭಾಗದಲ್ಲಿ ಇವರು ಸಾಕಷ್ಟು ಪರಿಶ್ರಮ, ಹೋರಾಟ ಮಾಡೋದು ಅನಿವಾರ್ಯವಾಗಿರುತ್ತೆ. ಆದ್ರೆ ಮಾಡಿದ್ರೂ ಕೂಡ ಮಾಡಿದ ಪ್ರತಿಫಲ ಅದರ ಡಬಲ್ ಆಗಿ, ದುಪ್ಪಟ್ಟಾಗಿ ಸಿಗುವಂತಹ ಸಾಧ್ಯತೆ ಕೂಡ ಅದರ ಮುಂದಿನ ಇನ್ನರ್ಧ ಭಾಗದಲ್ಲಿ ಅವರಿಗೆ ಸಿಗುವಂಥದ್ದು. ಇನ್ನು ದಾಂಪತ್ಯ ಜೀವನದಲ್ಲಿ ಇವರು ತುಂಬಾ ಒಳ್ಳೆಯ ವ್ಯಕ್ತಿಗಳು, ನಿಕಟ ವ್ಯಕ್ತಿಗಳು. ಮನೆ, ಮಕ್ಕಳು, ಹೆಂಡತಿ, ತಂದೆ ತಾಯಿ ಹೀಗೆ ಸಂಬಂಧಗಳು ಬಂದಾಗ ಇವರು ಗಾಢವಾದಂತಹ ಸಂಬಂಧವನ್ನ ಹೊಂದಿರ್ತಾರೆ. ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು, ಇವರು ಎಲ್ಲರೂ ಖುಷಿಯಾಗಿರ್ಬೇಕು ಅಂತ ಇವರು ಆಶಿಸ್ತಾರೆ. ಸಂಬಂಧಗಳಲ್ಲಿ ತುಂಬಾ ಗಾಢವಾದಂತಹ ಸಂಬಂಧ ಅಂದ್ರೆ ಸಂಖ್ಯೆ ಮೂರನೇವರದು. ಗುರು ಆಗಿರೋದ್ರಿಂದ ಶಿಸ್ತಿನ ಸಿಪಾಯಿಗಳು, ಮನೆಯಲ್ಲಿ ಇದೇ ರೀತಿ ಇರಬೇಕು ಅನ್ನಂತಹ ಅಚ್ಚುಕಟ್ಟುತನ ಇವರೇ ಹೆಚ್ಚಾಗಿ ಮಾಡೋದು. ಸಂಖ್ಯೆ ಮೂರನೇವರು ಯಾರೆಲ್ಲ ಇದ್ದೀರಾ ನೀವು, ಯಾರೆಲ್ಲ ಇರ್ತಾರೆ ನಿಮ್ಗೆ ಗೊತ್ತಿರ್ಬೋದು. ಅಂತಹ ಸಂಖ್ಯೆಯವರು ಯಾವತ್ತು ಮನೆಯ ಒಂದು ವಾತಾವರಣವನ್ನ ಶಿಸ್ತಿನಲ್ಲಿ ಇಟ್ಕೊಳ್ಳಿಕ್ಕೆ ಬಯಸ್ತಾರೆ. ಇಷ್ಟೇ ಹೊತ್ತಿಗೆ ಹೋಗ್ಬೇಕು, ಹೀಗೆ ಬರಬೇಕು, ಹೀಗೆ ಆಗ್ಬೇಕು, ಈ ಥರ ಸಂಪ್ರದಾಯಸ್ಥರ ಒಂದು ಹುಟ್ಟು ಇವರಿಗೆ ಇರೋದ್ರಿಂದ ಹೆಚ್ಚಾಗಿ ಈ ರೀತಿಯಾಗಿ ಜಾಸ್ತಿಯಾಗಿ ತೋರ್ಪಡಿಸ್ಕೊಳ್ತಾರೆ. ಸಂಖ್ಯೆ ಮೂರನೇವರು ಬಲಿಷ್ಠ ಕಾಯರು ಕೂಡ ಹೌದು. ಕುಸ್ತಿ ಮತ್ತೆ ಅಂಥ ಆಟ ಪಾಠಗಳಲ್ಲಿ ಇವರಿಗೆ ಬಹಳಷ್ಟು ಒಲವಿರುತ್ತೆ. ಸಂಖ್ಯೆ ಮೂರನೇವರು ಒಂದು ಮಧ್ಯಮ ಮೈಕಟ್ಟನ್ನ ಹೊಂದಿರ್ತಾರೆ. ತುಂಬಾ ತೆಳ್ಳಗೂ ಅಲ್ಲ, ತುಂಬಾ ತೋರ ಅಂದ್ರೆ ಜಾಸ್ತಿ ದಪ್ಪನೂ ಅಲ್ಲ ಅಂತ ಹೇಳ್ತೀವಲ್ಲ, ಹಾಗೆ ಮಧ್ಯಮ ಮೈಕಟ್ಟನ್ನು ಹೊಂದಿರ್ತಾರೆ. ಬಲಿಷ್ಠ ವ್ಯಕ್ತಿಗಳು, ಬಲಿಷ್ಠರಾಗಿರ್ತಾರೆ. ನೋಡ್ಲಿಕ್ಕೆ ಕಟ್ಟುಮಸ್ತು ಅಂತ ಹೇಳ್ತೀವಲ್ಲ, ಆ ತರ ಬಲಿಷ್ಠರಾಗಿರ್ತಾರೆ. ಆದ್ದರಿಂದ ದೀರ್ಘಕಾಲದಂತಹ ಆರೋಗ್ಯವಂತ ಜೀವನವನ್ನ ಸಂಖ್ಯೆ ಮೂರರವರು ನಡೆಸ್ತಾರೆ. ಇವರು ಪ್ರವಾಸ ಪ್ರಿಯರು. ಎಲ್ಲಾದ್ರೂ ಪುಣ್ಯಕ್ಷೇತ್ರಗಳಿಗೆ, ವಿಶೇಷವಾಗಿ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಭೇಟಿ ಮಾಡುವಂತಹ ಇವರಿಗೆ ಆಸೆ ಬಹಳಷ್ಟಿರುತ್ತೆ. ಅದೇ ರೀತಿ ಭೇಟಿಯನ್ನು ಕೂಡ ಮಾಡ್ತಾರೆ. ಜೊತೆಗೆ ತಮ್ಮ ಮನೆಯವರನ್ನ, ಸಂಬಂಧಿಕರನ್ನ ಅಥವಾ ಸ್ನೇಹಿತರನ್ನು ಕೂಡ ಇಂತಹ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಮಾಡಿಸಿ ದರ್ಶನವನ್ನ ಕೂಡ ಇವರು ಕೊಡಿಸ್ತಾರೆ ಸಂಖ್ಯೆ ಮೂರನೇವರು. ಆದ್ರೆ ಇವರಲ್ಲಿ ಬಲಹೀನತೆ ಏನಂದ್ರೆ ಅತಿಯಾದಂತಹ ಆಕಾಂಕ್ಷೆಯನ್ನ ಇಟ್ಕೊಂಡಿರ್ತಾರೆ. ಅತಿಯಾದಂತಹ ಆಸೆ, ಸಣ್ಣ ಸಣ್ಣ ಏನಾದ್ರೂ ಕೆಲವು ವಿಚಾರಗಳಿಗೂ ಕೂಡ ತುಂಬಾ ಖಿನ್ನತೆಯಿಂದ ಬಳಲ್ತಾರೆ. ಇವರ ಅತಿ ಆಸೆ ಇರೋದ್ರಿಂದ ಒಂದೇ ಸಲ ಇವರಿಗೆ ಅದರ ಬಗ್ಗೆ ಖಿನ್ನತೆ ಬಂದ್ಬಿಡುತ್ತೆ. ಅಯ್ಯೋ, ನನ್ಗೆ ಈ ತರ ಮಾಡಕ್ಕಾಗಿಲ್ಲ, ಇದರಿಂದ ಸಾಕಷ್ಟು ಕುಗ್ಗಿ ಹೋಗ್ತಾರೆ. ಇವರಲ್ಲಿರುವಂತ ಅಹಂ ಸ್ವಭಾವದಿಂದ ಇವರು ತಮ್ಮ ಜನರನ್ನ ಹೆಚ್ಚಾಗಿ ದೂರ ಮಾಡ್ಕೊಳ್ತಾರೆ. ಅಂದ್ರೆ ಇವರ ಕಟು ಮಾತು, ಜಂಬಗುಳಿತನ, ಕೊಚ್ಕೊಳ್ಳೋದು, ನಾನು ಹಾಗೆ ಮಾಡಿದೀನಿ, ಹೀಗೆ ಮಾಡಿದೀನಿ, ಅದು ಇದು ಅಂತ ಹೆಚ್ಚಾಗಿ ಸಂಖ್ಯೆ ಮೂರನೇವರು ಅವರನ್ನವರ ಬಿಟ್ಕೊಳ್ಳೋದಿಲ್ಲ, ಬೇರೆಯವರ ಮುಂದೆ ಸಣ್ಣವರಾಗ್ಲಿಕ್ಕೆ ಹೋಗೋದಿಲ್ಲ. ಇದರಿಂದ ಕೆಲವೊಂದ್ಸಲ ಇವರ ಮಾತೇ ಇವರನ್ನ ಮುಜುಗರಕ್ಕೆ ಈಡು ಮಾಡುತ್ತೆ. ಹಾಗಾಗಿ ಸಂಖ್ಯೆ ಮೂರನೇವರು ಆದಷ್ಟು ತಾಳ್ಮೆಯಿಂದ, ಪ್ರೀತಿಯಿಂದ ವ್ಯವಹರಿಸಿಕೊಂಡು ಹೋದ್ರೆ ನಿಮ್ಮ ಜೀವನದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ.
ಇನ್ನು ಸಂಖ್ಯೆ ಮೂರನೇವರು ಯಾವುದನ್ನು ಮಾಡಬಾರ್ದು ಅಂದ್ರೆ, ಅನಗತ್ಯವಾಗಿ ಕೆಲವೊಂದು ಅನೈತಿಕ ಸಂಘಗಳಲ್ಲಿ ಸೇರ್ಕೊಂಡು ಹರಟೆ ಹೊಡಿಬಾರ್ದು, ಜಂಬ ಕೊಚ್ಕೊಳ್ಬಾರ್ದು. ಇನ್ನೊಂದನೆಯದಾಗಿ, ನಿಮ್ಗೆ ಹಣ ಬರ್ತಾ ಇರುತ್ತೆ, ಬಂದ ಹಣವನ್ನ ನೀವು ವ್ಯಥಾ ಬೇಡದ ವಿನೋದಗಳಿಗೆ ಅಂದ್ರೆ ವಿಲಾಸಗಳಿಗೆಲ್ಲ ಖರ್ಚು ಮಾಡ್ತಾ ಇದ್ರೆ ನಿಮ್ಗೆ ಮುಂದೆ ಹಣದ ಮುಗ್ಗಟ್ಟು ತುಂಬಾ ಎದುರಾಗುತ್ತೆ. ಆಗ ತುಂಬಾ ನೀವು ಕಷ್ಟಪಡ್ತೀರಾ. ಹಾಗಾಗಿ ಅದರಲ್ಲೆಲ್ಲ ನೀವು ತುಂಬಾ ಜಾಗ್ರತೆ ವಹಿಸಬೇಕು. ಇನ್ನು ಎಣ್ಣೆಯುಕ್ತ ಪದಾರ್ಥಗಳು, ಕರಿದ ತಿಂಡಿಗಳು, ಈ ತರದ ಆಹಾರದಿಂದ ನಿಮ್ಮ ದೇಹದಲ್ಲಿ ಸಾಕಷ್ಟು ತೊಂದರೆ, ವಾತದ ತೊಂದರೆ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆಗಾಗ ಅಭ್ಯಂಜನ ಸ್ನಾನ ಅಂದ್ರೆ ಎಣ್ಣೆ ಸ್ನಾನವನ್ನೆಲ್ಲ ಮಾಡ್ಕೊಂಡಿದ್ರೆ ನಿಮ್ಮ ಶರೀರ ಮತ್ತು ನಿಮ್ಮ ಮಾನಸಿಕ ಆರೋಗ್ಯ ಕೂಡ ಒಳ್ಳೆಯದಾಗಿರುತ್ತೆ. ಆದಷ್ಟು ಕೋಪವನ್ನು ಕೂಡ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ವಿಶೇಷವಾಗಿ ಸಂಖ್ಯೆ ಮೂರನೇ ಅವರು ಕೋಪವನ್ನು ಹತೋಟಿಯಲ್ಲಿ ಇಡೋದು ಬಹಳ ಕಡಿಮೆ. ಇದ್ದದನ್ನು ಇದ್ದ ಹಾಗೆ ಹೇಳ್ಬಿಡ್ತೀನಿ ಅನ್ನುವಂತಹ ಸ್ವಭಾವ, ಎಲ್ಲೂ ಕೂಡ ನಾನು ಮರೆ ಮಾಚಲ್ಲ ಅಂತ. ಆದ್ರೆ ಹೀಗೆ ಮಾಡಬೇಡಿ. ಆದಷ್ಟು ತಾಳ್ಮೆಯ ಸ್ವಭಾವದಿಂದ ವರ್ತಿಸಿ, ಪ್ರೀತಿಯಿಂದ ಮಾತಾಡಿ. ಈ ರೀತಿ ಮಾತಾಡ್ತಾ ಬಂದ್ರೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಆದಷ್ಟು ಸುಗಮವಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಅದೃಷ್ಟ ಸಂಖ್ಯೆಯಾಗಿ 3 ಬರೋದು ಅಷ್ಟೊಂದು ಒಳ್ಳೆಯದಲ್ಲ. ಸಂಖ್ಯೆ 3, ಅದರಲ್ಲೂ ಕೂಡ ಹುಟ್ಟಿದ ದಿನಾಂಕ, ತಿಂಗಳು, ವರ್ಷ ಹೀಗೆ ಎಲ್ಲವನ್ನು ಲೆಕ್ಕ ಹಾಕಿ ಕಡೆಗೆ ಸಂಖ್ಯೆ 3 ಸಿಕ್ಕಿದ್ರೆ ಅದೇ ಒಬ್ಬ ವ್ಯಕ್ತಿಯ ಅದೃಷ್ಟ ಸಂಖ್ಯೆ ಆಗಿರುತ್ತೆ. ಅದರಲ್ಲೂ ಅದೃಷ್ಟ ಸಂಖ್ಯೆಯಾಗಿ 3 ಬಂದ್ರೆ ಜೀವನದಲ್ಲಿ ಸಾಕಷ್ಟು ಏರುಪೇರುಗಳಿರುತ್ತೆ, ಸಾಕಷ್ಟು ಶಕ್ತಿ ಪರಿಶ್ರಮ ಪಡಬೇಕಾಗುತ್ತೆ ಪ್ರತಿಯೊಂದು ಕೆಲಸದಲ್ಲೂ. ಆಮೇಲೆ ಮಾನಸಿಕ ಖಿನ್ನತೆ ಬಹಳಷ್ಟಿರುತ್ತೆ ನಿಮಗೆ. ಆದ್ರೂ ಕೂಡ ಇದನ್ನೆಲ್ಲ ತಡೆದುಕೊಂಡು ಬರ್ತಾರೆ ಅದೃಷ್ಟ ಸಂಖ್ಯೆ ಮೂರವರು. ಮನೆಯವರ ಸಹಕಾರ ಇರೋದಿಲ್ಲ. ಬೇರೆ ಪರ ಸಂಘದ ಸ್ತ್ರೀಯರಿಗೆ ಮನಸೋಲೋದ್ರಿಂದ ಮನೆಯವರ ವಿರೋಧವನ್ನು ಕೂಡ ಈ ಅದೃಷ್ಟ ಸಂಖ್ಯೆ ಮೂರರವರು ಕಟ್ಕೊಳ್ಬೇಕಾಗುತ್ತೆ. ಆಮೇಲೆ ಸಹೋದರರಿಂದ ಸಹೋದರಿಯರಿಂದ ಯಾವುದೇ ರೀತಿಯಂತಹ ಒಂದು ನಿಮ್ಗೆ ಪ್ರಯೋಜನ ಸಿಗೋದಿಲ್ಲ. ಆಮೇಲೆ ವೇದ ಮಂತ್ರಪಠಣ ಇತ್ಯಾದಿಗಳಲ್ಲಿ ನಮ್ಮ ಧರ್ಮದ ಅಭಿರುಚಿಯನ್ನು ಹೊಂದಿರೋದ್ರಿಂದ ಇಂಥವುಗಳಲ್ಲಿ ಇವರಿಗೆ ವಿಶೇಷವಾದಂತಹ ಆಸಕ್ತಿ. ದೊಡ್ಡ ದೊಡ್ಡ ರಾಜ ಮನೆತನದವರೆಲ್ಲ ಹಿಂದಿನ ರಹಸ್ಯವನ್ನು ತಿಳಿದುಕೊಳ್ಳೋದರ ಬಗ್ಗೆ ಇವರಿಗೆ ವಿಶೇಷವಾದಂತಹ ಒಲವು. ಆಗಾಗಲೇ ನಾನು ಹೇಳಿದೆ, ಸಂಖ್ಯೆ ಮೂರನೇವರ ಒಂದು ಮಂತ್ರ ಏನಂದ್ರೆ, ಸರಳ ಜೀವನ ಮತ್ತು ಆಧ್ಯಾತ್ಮಿಕ ಚಿಂತನೆ ಇವರದೊಂದು ಸರಳ ಮಂತ್ರ ಆಗಿರುತ್ತೆ. ಹಾಗಾಗಿ ಇಂತಹ ಎಲ್ಲ ಕ್ಷೇತ್ರಗಳಲ್ಲಿ ಇವರಿಗೆ ವಿಶೇಷವಾದಂತಹ ಒಲವಿರುತ್ತೆ. ಹುಟ್ಟುವಾಗಲೇ ಒಂದು ನಾಯಕತ್ವದ ಗುಣ ಈ ಸಂಖ್ಯೆ 3ರಲ್ಲಿ ಇರೋದ್ರಿಂದ ಇವರು ರಾಜಕೀಯದಲ್ಲಿ ರಾಜಕಾರಣಿಗಳಾಗಿ ಮೆರೆಯುವಂತಹ ಸಾಧ್ಯತೆ ಕೂಡ ಹೆಚ್ಚು. ಅದೃಷ್ಟ ಸಂಖ್ಯೆಯ ಜೊತೆಗೆ ನಮ್ಮ ಮನಸತ್ವದ ಸಂಖ್ಯೆ, ಈ ಎರಡಕ್ಕೂ ಒಂದೊಂದು ಸಾಮರಸ್ಯವಿದ್ರೆ ಖಂಡಿತವಾಗಿಯೂ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಒಂದಕ್ಕೊಂದು ಸಾಮರಸ್ಯ ಇರುವಂತಹ ಸಂಖ್ಯೆಗಳಾಗಿದ್ರೆ ಯಾವಾಗಲೂ ನಮ್ಮ ಜೀವನದಲ್ಲಿ ಹೆಚ್ಚು ಏರುಪೇರುಗಳಿಲ್ಲದೆ ಪ್ರಶಾಂತವಾಗಿ ಜೀವನವನ್ನ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ನಾಮ ಸಂಖ್ಯೆಯಾಗಿ 3 ತುಂಬಾ ಒಳ್ಳೆಯದು. ನೋಡಿ, ನಮ್ಗೆ ಎಲ್ರಿಗೂ ಹೆಸರಿದೆ, ಆ ಹೆಸರಿಗೂ ಒಂದೊಂದು ಅಕ್ಷರಗಳಿವೆ, ಅಕ್ಷರಗಳಿಗೂ ಒಂದೊಂದು ಸಂಖ್ಯೆಗಳಿವೆ. ಹೀಗೆ ಈ ಸಂಖ್ಯೆಗಳನ್ನೆಲ್ಲ ಕೂಡಿಸಿ ಬರುವಂತಹ ಸಂಖ್ಯೆಯೇ ನಮ್ಮ ನಾಮ ಸಂಖ್ಯೆ ಆಗಿರುತ್ತೆ. ಈ ನಾಮ ಸಂಖ್ಯೆ ಏನಾದ್ರೂ 3 ಬಂದ್ರೆ ನಾವು ತುಂಬಾ ಹೆಸರುವಾಸಿಯಾಗುತ್ತೇವೆ, ತುಂಬಾ ಹೆಸರುವಾಸಿ ಆಗ್ತಾರೆ. ಯಾಕಂದ್ರೆ ಇವರು ಜನಾನುರಾಗಿಗಳಾಗಿರ್ತಾರೆ. ಅಂದ್ರೆ ಸಾರ್ವಜನಿಕವಾಗಿ ಇವರು ಬೆಳೆಯುತ್ತಾ ಹೋದಷ್ಟು ಹೆಚ್ಚೆಚ್ಚಾಗಿ ಜನರನ್ನು ಕೂಡ ಇವರು ಬೆಳೆಸ್ತಾರೆ. ತುಂಬಾ ಹಾಸ್ಯ ಪ್ರವೃತ್ತಿಯವರು. ಹಾಗಾಗಿ ಸಂಖ್ಯೆ 3 ನಾಮ ಸಂಖ್ಯೆಯಾಗಿ ಬಂದ್ರೆ ತುಂಬಾ ಒಳ್ಳೆಯದು. ಅಂದ್ರೆ ಅವರು ಹೆಸರನ್ನ ಮಾಡ್ತಾರೆ, ಅವರ ಹೆಸರು ಉಳಿಯುತ್ತೆ, ಯಾವ್ದ್ರಲ್ಲಾದ್ರೂ ಒಂದರಲ್ಲಿ ಮಿಂಚ್ತಾರೆ, ಆ ತರ. ಆಮೇಲೆ ಇವರಿಗೆ ನಾಮ ಸಂಖ್ಯೆ 3 ಯಾರಿಗೆಲ್ಲ ಇರುತ್ತೋ ಇವರು ತುಂಬಾ ತಾಳ್ಮೆ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ. ಜಾಸ್ತಿ ಸಿಡುಕು ಮಾಡೋದಿಲ್ಲ, ಯಾವಾಗ್ಲೂ ತಮಾಷೆಯಾಗಿ ಮಾತಾಡ್ತಾ ಇರ್ತಾರೆ, ಹಾಸ್ಯ ವ್ಯಕ್ತಿಗಳು ಅಂತ ನಾವು ಹೇಳ್ತೀವಲ್ಲ, ಅದೇ ರೀತಿ ಹಾಗಿರ್ತಾರೆ. ಇನ್ನು ಸಂಖ್ಯೆ 3, 12, 21 ಹಾಗೂ 30 ಈ ಸಂಖ್ಯೆಯಲ್ಲಿ ಜನಿಸಿರ್ತೀರಲ್ವಾ, ನಿಮ್ಮೆಲ್ರಿಗೂ ಅಕ್ಟೋಬರ್ ಮತ್ತೆ ನವೆಂಬರ್ ಬಲಹೀನ ಕಾಲ. ಈ ಸಮಯದಲ್ಲಿ ಯಾವುದೇ ಹೊಸ ಕಾರ್ಯಗಳಿಗೆ ಚಾಲನೆಯನ್ನ ನೀಡಬಾರ್ದು. ಆಮೇಲೆ ಫೆಬ್ರವರಿ 19ರಿಂದ ಮಾರ್ಚ್ 20, ನವೆಂಬರ್ 21ರಿಂದ ಡಿಸೆಂಬರ್ 20 ಈ ಕಾಲ ಅತ್ಯಂತ ಶ್ರೇಯಸ್ಕರವಾದಂತಹ ಕಾಲ. ಈ ಸಮಯದಲ್ಲಿ ನೀವು ಯಾವುದೇ ರೀತಿಯ ಹೊಸ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಾಗ್ಲಿ, ಹೊಸ ಕೆಲಸದ ಪ್ರಾರಂಭ ಮಾಡೋದಾಗ್ಲಿ, ಅಥವಾ ಇನ್ನೂ ಅನೇಕ ಶುಭ ಸಮಾರಂಭಗಳಾಗ್ಲಿ, ಇದನ್ನೆಲ್ಲ ಈ ಸಮಯದಲ್ಲಿ ಮಾಡಿ. ಫೆಬ್ರವರಿ 19ರಿಂದ ಮಾರ್ಚ್ 20, ನವೆಂಬರ್ 21ರಿಂದ ಡಿಸೆಂಬರ್ 20 ಇದು ನಿಮಗೆ ಅತ್ಯಂತ ಶ್ರೇಯಸ್ಕರವಾದಂತಹ ಕಾಲ. ಈ ಸಮಯದಲ್ಲಿ ಮಾಡಿರುವಂತಹ ಎಲ್ಲ ಕೆಲಸಗಳಲ್ಲಿ ನೀವು ಶುಭ ಸುದ್ದಿ, ಶುಭ ಒಳ್ಳೆಯ ಹಣವನ್ನು ಕೂಡ ನೀವು ಪಡೆಯುವಂತಹ ಸಾಧ್ಯತೆ ಇರುತ್ತೆ. ಗುರುವಾರ ನಿಮಗೆ ಅತ್ಯಂತ ಶುಭ ದಿನ. ಸಂಖ್ಯೆ 3ರವರೆಗೆ ಗುರುವಾರ ಅತ್ಯಂತ ಶುಭ ದಿನ. ಅದರಲ್ಲೂ ಈ ಸಂಖ್ಯೆಗಳು 3, 12, 21 ಹಾಗೂ 30 ಈ ಸಂಖ್ಯೆಗಳು ಯಾವ ಗುರುವಾರದಂದು ಬರುತ್ತೋ ಅಂದು ನಿಮಗೆ ಇನ್ನೂ ಕೂಡ ಅತ್ಯಂತ ಶುಭ ದಿನ. ಅಂದು ನೀವು ಹೆಚ್ಚಾಗಿ ಬಂಗಾರದ ಬಣ್ಣ, ಗೋಲ್ಡನ್ ಯೆಲ್ಲೋ ಕಲರ್ ಅಂತ ಹೇಳ್ತೀವಲ್ಲ, ಬಂಗಾರದ ಹಳದಿ, ಈ ಒಂದು ಬಟ್ಟೆಯನ್ನ ಧರಿಸೋದ್ರಿಂದ ನೀವು ಇನ್ನೂ ಚೈತನ್ಯದಾಯಕವಾಗಿರ್ತೀರಾ. ಅಥವಾ ನಿಮ್ಮ ಮನೆಯ, ನಿಮ್ಮ ಒಂದು ಬೆಡ್ರೂಮ್, ನೀವು ಮಲಗುವಂತಹ ಕೋಣೆಯ ಕರ್ಟನ್ ಆಗಿರ್ಬೋದು, ತಲೆದಿಂಬಾಗಿರ್ಬೋದು, ಅಥವಾ ಇನ್ನೂ ಬೆಡ್ಶೀಟ್ ಆಗಿರ್ಬೋದು, ಇದನ್ನೆಲ್ಲ ಬಂಗಾರದ ಹಳದಿ ಬಣ್ಣದಿಂದ, ಗೋಲ್ಡನ್ ಯೆಲ್ಲೋ ಕಲರ್ನಿಂದ ನೀವು ಬದಲಾಯಿಸಿದ್ರೆ ಸಾಕಷ್ಟು ಅಲ್ಲಿ ಸಕಾರಾತ್ಮಕ ಯೋಚನೆಗಳ ಜೊತೆಗೆ ಒಂದು ಪಾಸಿಟಿವ್ ಎನರ್ಜಿ ಕೂಡ ಬಂದಂಗಾಗುತ್ತೆ. ಸಾಕಷ್ಟು ಬದಲಾವಣೆ ಕೂಡ ನಿಮ್ಮ ಯೋಚನೆಯಲ್ಲಿ ಅಥವಾ ನೀವು ಇರುವಂತಹ ಕೋಣೆಯಲ್ಲಿ ನೋಡುವಂತಹ ಸಾಧ್ಯತೆ ಇರುತ್ತೆ ನಿಮಗೆ. ಹಾಗಾಗಿ ಒಂದು ಸಣ್ಣ ಚೇಂಜಸ್ ಅನ್ನ ಮಾಡಿ ನೋಡಿ. ಯಾರು ಅತಿ ಹೆಚ್ಚು ಒಂದು ಒದ್ದಾಟದಲ್ಲಿರ್ತೀರಾ, ತೊಳಲಾಟದಲ್ಲಿರ್ತೀರಾ. ಈ ತರ ಒಂದು ಸಣ್ಣ ಸಣ್ಣ ಚೇಂಜಸ್ ಅನ್ನ ಮಾಡಿದ್ರೆ ನಿಮಗೆ ಹೆಚ್ಚು ಪ್ರಯೋಜನ ಸಿಗುತ್ತೆ. 3, 12, 21 ಹಾಗೂ 30 ಶುಭ ದಿನಗಳು. ಇದರ ಜೊತೆಗೆ 1, 2, 9, 11, 18, 20, 27 ಈ ಸಂಖ್ಯೆಗಳು ಕೂಡ ನಿಮಗೆ ಶುಭ ದಿನ. ಏನಾದ್ರೂ ನಿಮಗೆ ಕೆಲವೊಂದು ಈವೆಂಟ್ಸ್ಗಳು, ಮೀಟಿಂಗ್ಗಳು, ಹೊಸ ದಿನಗಳು, ಕೆಲಸ ಈ ತರ ಏನಾದ್ರೂ ಒಂದು ಇರುತ್ತಲ್ವಾ, ಆಗ ಈ ಸಮಯ, ಈ ದಿನ ಅಂದ್ರೆ ಈ ದಿನ ಈ ಸಂಖ್ಯೆ ಬರುವಂತಹ ಈ ಸಂಖ್ಯೆಗಳ ದಿನದಂದು ನೀವು ಮಾಡಿದ್ರೆ ನಿಮಗೆ ಹೆಚ್ಚಿನ ಪ್ರಯೋಜನ ಸಿಗುವಂತಹ ಸಾಧ್ಯತೆ ಇರುತ್ತೆ. ಸಂಖ್ಯೆ ಮೂರನೇವರು ಇದನ್ನೆಲ್ಲ ಸಣ್ಣ ಸಣ್ಣ ನೋಟಿಸ್ಗಳನ್ನ ಮಾಡ್ಕೊಂಡು ಬಂದ್ರೆ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಜನರು ನಮ್ಮನ್ನ ಅರ್ಥ ಮಾಡ್ಕೊಳ್ತಿಲ್ಲ, ಪ್ರಪಂಚನೇ ಸರಿ ಇಲ್ಲ ಅಂತ ತಿಳ್ಕೊಳ್ತೀವಲ್ವಾ. ಅದಕ್ಕೆ ಆದಷ್ಟು ಸಂಖ್ಯೆ ಮೂರನೇವರು ನಿಮ್ಮ ಕೋಪವನ್ನ ಹತೋಟಿಯಲ್ಲಿ ಇಟ್ಕೊಂಡು ತಾಳ್ಮೆಯಿಂದ ನಗ್ನಗ್ತಾ ಎಲ್ಲರ ಜೊತೆಗೆ ಬೆರಿಬೇಕು. ನೀವು ನಿಮ್ಮ ಅಧಿಕಾರವನ್ನ ಬೇರೆಯವರ ಮೇಲೆ ತೋರಿಸ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಅವರವರಿಗೂ ಅವರದೇ ತನವನ್ನ ತೋರಿಸ್ಲಿಕ್ಕೆ ನೀವು ಬಿಡಬೇಕು. ನಿಮ್ಮದೇ ಅಧಿಕಾರವನ್ನ ತೋರಿಸ್ಲಿಕ್ಕೆ ಹೋಗ್ಬಾರ್ದು. ಜನರಿಗೂ ಮಾತಾಡುವಂತಹ ಅವಕಾಶವನ್ನ ಕೊಡಬೇಕಾಗುತ್ತೆ. ಇಷ್ಟು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಂಖ್ಯೆ 4ರ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಲಿ ತನಕ ನಮಸ್ಕಾರ.